ಅವ್ರಿಗೊಂದು ನನ್ಕಿನ ಕಮ್ಮಿ ಐತ್ರಿ, ಅವ್ರಿಗೆ ಮೂರು ಮಂದಿ ಹೆಣ್ಮಕ್ಳು ಅಂತ. ಹೆಣ್ಣು ನಡ್ದವ್ರ ಪರಿಸ್ಥಿತಿ ಹೆಣ್ಣು ನಡ್ದವ್ರಿಗೆ ಗೊತ್ತು. ನಾನು ನಿನ್ನ ಲಾಗ್ನ್ಯಾಗ ಮಾತಾಡೀನಿ ರೀ. ಎಲ್ಲರಿಗೆ ನನ್ನಿಂದ ನಮಸ್ಕಾರ.
ನಮ್ಮ ಅತ್ತಿಗೆ ಒಂದು ಲೈಕ್ ಮಾಡ್ರಿ.
ಎಲ್ರಿಗೂ ನಮಸ್ಕಾರ ರೀ, welcome back to my channel. ಹೆಂಗದಿರಪ್ಪ ಎಲ್ಲರೂ? ನಿಮ್ಮ ಕಡೆಗೆ ಹೆಂಗೈತೆ ಮಳೆ? ನಮ್ಮ ಕಡೆಗಂತೂ ಮಸ್ತ್ ಐತಿ ನೋಡ್ರಿ. ಹತ್ತಿದ ಮಳೆ ಬಿಟ್ಟಿಲ್ಲ ಅಂತಾರಲ್ಲ ಹಂಗತಿ. ಮಳೆ ಜೊತೆಗೆ ಚಳಿನೂ ಕೂಡ ಐತಿ. ಸೊ ವಾತಾವರಣ ಹೊರಗಂತೂ ಏನಂತೀರಿ, ಹಾಂ, ಹೊರಗೆ ಹೋಗ್ಲಾರ್ದ ಟೈಪನೇ ಐತಿ ನೋಡ್ರಿ. ಸೊ ಬರ್ರಿ, ಸಂಜೆಗೆ ಮಾಡಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀನಿ. ಇವತ್ತು ಗುರುವಾರ ನೋಡ್ರಿ. ಬೆಳಗ್ಗೆ ನಾನು ಏನಂದ್ರೆ ಚರಿತ್ರೆ ಅದೆಲ್ಲ ಓದಿರಲಿಲ್ಲ, ರಾಯರ ಪೂಜೆ ಮಾಡೀನಿ ಇವತ್ತು. ಸೊ ಸಾಯಂಕಾಲ ಸ್ನಾನ ಅದೆಲ್ಲ ಮಾಡಿಕೊಂಡು ಮತ್ತು ರಾಯರ ಚರಿತ್ರೆ ಅದೆಲ್ಲ ಓದಿ, ಸೊ ಏನಂದ್ರೆ ಪೂಜೆದೆಲ್ಲ ಕೆಲಸದೆಲ್ಲ ಮುಗೀತ್ರಿ. ಇವಾಗ ಒಂದು ಸ್ವಲ್ಪ ಆರಾಮ್ಸೆ ಕುಂತಿದ್ದೆ ಮಕ್ಕಳ ಜೊತೆಗೆ. ಅವ್ರದ್ದು ಒಂದು ಸ್ವಲ್ಪ ಹೋಮ್ವರ್ಕ್ ತೊಗೊಳೋದಿತ್ತು. ಮಗಳು ತಂದು ತಾನು ಮಾಡ್ತಾಳ್ರಿ. ಈ ಮಗನೇ ಸ್ವಲ್ಪ ಒಂದೊಂದು ಟೈಮ್ದಾಗ ತಲೆ ತಿತ್ತಾನ, ಬಟ್ ಒಂದೊಂದು ಟೈಮ್ದಾಗ ಎಷ್ಟು ಶಾಣೆಯಾಗಿ ಮಾಡ್ತಾನೆ ನೋಡ್ರಿ. ಸೊ ಪರವಾಗಿಲ್ಲ, ಇವಾಗ ಕ್ಲಾಸ್ ಚಾಲು ಆಗೈತಿ, ಬೇಸಿಕ್ಕಿಂದ ಈಗ ಒಂದು ನಡ್ದೈತೆ ನೋಡ್ರಿ ಹಂಗಂತೇಳಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿರಿ. ಅದನ್ನು ಬಿಟ್ಟು ಮುಂದಿನ ಬರೀ, ಅದನ್ನು ಬಿಟ್ಟು ಮುಂದಿನ ಬರೀ, ನಾ ಹೇಳ್ಕೊಡ್ತೀನಿ. ಏನ ಬೆಡ್ಶೀಟ್ ಚೇಂಜ್ ಮಾಡಿ ನೋಡ್ರಿ. ಅರಿಬುಗಳದೆಲ್ಲ ಹಿಂಗೆ ಹಾಕಿನಿ ಎಲ್ಲ ಮನೆ ಸುತ್ತ ಈ ಥರ ಎಲ್ಲ ಆಗ್ಯಾವ ನೋಡ್ರಿ. ಏನು ಮಾಡೋದು ಮತ್ತು ಮಳೆಗಾಲದಾಗ ಎಲ್ಲರ ಹಣೆ ಬರೀ ಇಟ್ಟೇ ಐತಿ. ಸೊ
काळा टी शर्ट धुतलं होतं, तू परत एकदा धुतली.
ಹ್ಞೂ ಹ್ಞೂ ಮತ್ತು ಅಲ್ಲಿ ಒಗ್ಯಾಕೆ ಹೋಗಿ ಬಿದ್ದಿತ್ತಲ್ಲ ಬಚ್ಚದಾಗದು.
घातलेच नव्हते मी त्याला.
ಪಿಲ್ಲೆ ಗಿಲ್ಲೆ ಒಕ್ಕಟ್ಟೆ ನಾನು ಮಾಡ್ಯಾನ.
कुठे गेले?
ಕಳ್ಳ. ಹಂಗನ ಫ್ರೆಂಡ್ಸ, ಒಂಚೂರು ವಿಡಿಯೋ ಕ್ಲಿಪ್ಪಿಂಗ್ಸ್ಗಳು ಅದಾವು, ನೀವು ಅದನ್ನ ಈಗ ನೋಡ್ಕೊಂಬರ್ರಿ. ನನಗಂತೂ ಇವಾಗ ಮಸ್ತಾಗಿ ಚಹಾ ಕುಡಿಬೇಕಂತಾಗೆ ಅನ್ಸಕತ್ತೈತಿ. ನಾನು ಇವಾಗ ಚಹಾ ಮಾಡಿಕೊಂಡು ಸಿಗ್ತೀನಿ. ಆ ಗ್ಯಾಪ್ನೊಳಗೆ ನೀವು ವಿಡಿಯೋ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬರ್ರಿ.
घातल्यापासून, कढई ठेवल्यापासून.
ನಿನ್ನಿದು ಮಾಡ್ಬೇಕಂತ ಅಂದ್ರಿ, ಇದು ಮಾಡ್ಬೇಕಂತ ಅಂದಿಲ್ಲ. ನಾ ಬಿ ಮಾತಾಡೋಣ ಮೊಬೈಲ್ ಕೈಯಾಗಿದ್ರು ಬಿ ಮಾಡಿಲ್ಲ.
ದಿನದ ಅಡ್ಗೆ ಅದು.
ಲಕ್ಷ್ಮಿಯರ ಅತ್ತಿ ನೋಡ್ರಿ ಈಗ. ಇಂಥ ಅತ್ತಿ ಯಾರಿಗೆ ಸಿಗ್ಬೇಕು, ಯಾರಿಗೆ ಸಿಗ್ಬೇಡದು. ಸೊಸಿಗೆ ಸೊಸಿಗೆ ರೆಸ್ಟ್ ಮಾಡಕ್ಕೆ ಹಚ್ಚಿ ಅಡ್ಗೆ ಮಾಡ್ತಾರೆ ನೋಡ್ರಿ. ಈಗ ಸಿರ ಮಾಡತ್ತಾರ ಅವರು. ಮೊದಲ ಎಲ್ಲ ರವಾ ಮತ್ತು ಮೊದಲೆಲ್ಲ ತುಪ್ಪ ಹಾಕ್ಯಾರ್ರಿ. ತುಪ್ಪ ಹಾಕಿ ರವಾ ಹಾಕ್ಯಾರ. ರವಾ ತುಪ್ಪದಾಗ ಹಚ್ಚಿ ಹುರ್ದಾರ. ಅದ ಕಡೆಗಾಗನೇ ನೀರು ಹಾಕಿದ್ರಲ್ಲ, ನೀರು ಹಾಕ್ಯಾರ.
ಹಾ, ನೀರ.
ನೀರು ಹಾಕಿ ಅದು ಕುದ್ದೀತು. ಕುದ್ದ ಮ್ಯಾಗ ಗಟ್ಟಿ ಆಯಿತು. ಆಮೇಲೆ 1 ಕಪ್ ರವಕ್ಕ
एक कप रव्याला
1 ಕಪ್ ಸಾಕರ್. ಓಪ दीदीचा बॅग कुठं पळून जात नाही ಬಂಗಾರ. ಕೊಡವ ಕೊಡು ನನ್ನ ಮಗಳಿಗೆ.
ಸಾಲಿಗೆ ಹೋಗ್ತೀನಿ.
ಮಾಮಿ ಹೋಗ್ಕೊಳ್ಳ ಸಾಲಿಗೆ. ಇಲ್ಲೇ ಸ್ನೇಹ ಲಕ್ಷ್ಮಿ ಬಲ್ಲಿ ಕೂತಿಳಲ್ರಿ. ಸ್ನೇಹ ಒಟ್ಟು ಸಮಾಧಾನ ಇಲ್ಲ. ಮಮ್ಮಿ ನನ್ನ ಬ್ಯಾಗ್ ತೊಗೊಂಡ್ ಬಾ. ಅವನಿಗೆ ಯಾರು ಸರಿ ಕಳ್ಸ ಹೋಗು, ಇಸ್ಕೊಂಬ ಹೋಗು.
ಇಡಿಪ್ಪ, ನಿಮ್ಮ ಅಕ್ಕನ ಬ್ಯಾಗೆ ಎಲ್ಲ ಇಡಿ. ಎತ್ತದಿಲ್ಲ? ಹಾ, ಏನ್ ಹಾಕ್ಲಿ?
ಆ ಕುಸ್ಕೊಳಕಿನ ಬ್ಯಾಗೇ ಒಜ್ಜಿರ್ತದ ಈಗ, ಎತ್ತದಾಗಲಾಗೈತೆ ನೋಡೋನಿ.
ಹಾಕೋತಿ?
ಲಕ್ಷ್ಮಿ ಒಂದು ಮನ್ಯಾಗ ಇರ್ತಾಳ, ಚಲೋ ಆಯ್ತು.
ಹೋಯ್ ಬೈ.
ಆಯ್ತು, ಈಗ ಏನೇನು ಮಾಡಿದ್ರಿ ಅಡ್ಗೆ?
ಬ್ಯಾಳಿ, ಶಿರಾ, ಅನ್ನ,
ಹಿಟ್ ನಾದಿಟ್ಟಿನಿ, ಚಪಾತಿ ಮಾಡ್ಬೇಕು.
ಇಲ್ಲಿ ಅನ್ನ, ಹಿಟ್ಟು ನಾದಿಟ್ಟ, ಭಾಜಿ ಆಯ್ತು, ಎಲ್ಲ ಈಗ ರೆಡಿ.
ಬಾಜಿ, ಬ್ಯಾಳಿ, ಸಿರಾ, ಅನ್ನ, ಈಗ ಚಪಾತಿ ಒಂದನ್ ಚಪಾತಿ ಲಕ್ಷ್ಮಿ ಮಾಡ್ತಾ ನೋಡ್ರಿವ.
ಹಾಂ. ಹ್ಞೂ.
ಹಿಂಗತ್ತೆ ಅತ್ತಿ ಸೊಸ್ತೆರ್ ಕೆಲಸ ಹಂಚ್ಕೊಂಡ್ ಮಾಡಿದ್ರಿ ಯಾರಿಗೆ ಜಗಳ ಬರಲ್ಲ, ಜೂಟ್ ಬರಲ್ಲ. ನಾ ಆಗ್ತಿದ್ದೀನಿ, ನೀ ಸೊಸಿ ಆದಿದಿ, ನೀನ ಮಾಡಬೇಕು ಅಂತಂದ್ರ
ಭಾಜಿ ದಿನ ಮಮ್ಮಿನೇ ಮಾಡ್ತಾರೆ, ನಾ ಭಾಜಿ ಮಾಡಲ್ಲ.
ನೋಡ್ರಿ ನೋಡ್ರಿ, ಹಿಂಗಿರ್ಬೇಕ್ರಿ ಅತ್ತೆ ಸೊಸಿ ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್.
ಮಾಡ್ತಾ
ಖರೆ ಒಂದೊಂದು ದಿನ ಲಕ್ಷ್ಮಿ ಎಷ್ಟು ಲೇಟಾಗಿದ್ರು ಇವ್ರು ಎಬ್ಸಲ್ರಿ, ಅದೊಂದು ಚಲೋ ಅದು.
ಅತ್ತಿ. ಏ ಎಬಸ್ತೀನಿ ದಿನ ದಿನ ಲಕ್ಷ್ಮಿ ಅವು, ದಿನ ಲಕ್ಷ್ಮಿ ಅವು ಹೇಳು. ಇಟ್ಟತನ ಮಕ್ಕೋಬೇಡ್ದು.
ಆಕಿ ತವ್ರ ಮನೆ ಗಂಡ ಮನೆ ವ್ಯತ್ಯಾಸನೇ ಗೊತ್ತಿಲ್ರಿ, ಬಟ್ ಇವರು ಹಂಗೆ ನೋಡ್ಕೊಂಡಾರ, ಆಕಿನೂ ಹಂಗೆ ಚಂದ ಅದಾಳ ಬಿಡ್ರಿ ಲಕ್ಷ್ಮಿನ. ಆಕಿನೂ ನಮ್ಮ ಕೂಡ ಹುಡುಗಾಟ ಆಡ್ಕೋತ, ನಾವು ಯಾಕಂದ್ರೆ ಕರ್ನಾಟಕ ಕರ್ನಾಟಕ ಮಂದಿ ನಡೀತೈತಿ.
ಎಲ್ಲ ಹುಡುಗ್ಯಾರವು, ಹುಡುಗ್ಯಾರು.
ಹುಡುಗಿಯರು
ಮಗ ಬಿ ಹುಡುಗಿ, ಸಸಿ ಬಿ ಹುಡುಗಿ.
ಹುಡುಗಾಟ ಹುಡುಗಾಟ ತಮಾಷೆ ಮಾಡ್ಕೊಂಡು ನಾ ಅತ್ತಿಗಂದು ನಾ ಕಾಲು ಎಳಿತೀನಿ, ನಾದ್ನಂದು ಅಕ್ಕಿ ಕಾಲು ಎಳಿತಾಳ.
ಹುಡುಗಾಟ. ಮಜಾ ಆಯಿಲ್ದಾಗ ಇರೋದು. ಏರಾದ್ರಾಗೆ ಚಂದ ನಕ್ಕೋತ್ ಕೆಲ್ಕೋತಿರೋದು.
ಮತ್ತೇನದ ಹೇಳ್ರಿ, ಅದೇ ಕಡೆಗೆ ಹತ್ತದು ಈಗಿನ ಕಾಲ್ದಾಗ.
ಹಾಂ. ಹ್ಞೂ.
ಏನದು ಏನು
ತವರ್ ಮನೆಯವರೇ ಬರಲ್ಲ ಪಟ್ಟದ.
ಹಾಂ, ಅದೇ ಅಲ್ಲ, ಅದೇ ಹೇಳುತ್ತಿದ್ದ ಮಂದಿಗೆ, ಹಿಂಗತ್ತೆ ಅತ್ತಿ ಇದ್ರ ಯಾರಿಗೆ ಭೀ ಕಿರಿಕಿರಿ ಆಗಲ್ಲ ಅಂದೆನ.
ಮತ್ತು ಮ್ಯಾಗಿಂದು ತೆಳಗಿಂದು ಆ ಕಡೆ ಈ ಕಡೆ ಬರ್ತಾವ ಪಟ್ಟದ. ಹ್ಞೂ.
ಆಕಿ ಆರಾಮಿಲ್ಲ ಅಂದ್ ಮಕ್ಕೊಂಡ್ರೆ ಭೀ ಏನು ಕೆಲಸ ಹಚ್ಚಲ್ರಿ.
ನಾವೇ ಹಂಗೆ ಬಂದೆವು, ಹಂಗೆ ಅವ್ರು ಭೀ ಬರ್ತಾರೆ. ನಾವು ಅಂದ್ರೆ ಅತ್ತಿದೆವು, ಅವ್ರಿಗೆ ಅಳ್ಸೋದಿಲ್ಲ. ನಮ್ಗೆ ಇಟ್ಟೆ ಗೊತ್ತಾ.
ಹಾಂ, ಅಟ್ಟೆ ಅಂದ್ರೇ ಎಲ್ಲ ಚಲೋ ನಡೀತದ.
ಆಕೆಗೆ ಅಂದ ನಿಮ್ಮ ಔಷಿಕ್ಕಿಂತ ನೀ ನನಗೆ ಮಗಳು ಹೆಚ್ಚ.
ಹಾಂ, ಮತ್ತು
ನಾ ಬೈಯಾಕಿ, ಆಕೆಗೆ ಭೀ ಬೈತಿದ್ದ, ಈಕೆಗೆ ಭೀ ಬೈಯೋದು.
ಹಾಂ ಹಾಂ, ಈಗಿನ ಇವ್ರು ಹೆಂಗೆ ಅದಾರ ಅಂದ್ರೆ ಮಕ್ಕಳಿಗೆ ಬಿಡ್ತಾರ್ರಿ, ಸೊಸಿಗೆ ಹಿಡಿತಾರ.
ಇವ್ರು ಸಂಸಾರ ಸಲ ಭೀ ಹಾಂ, ಮತ್ತೆ
ನೀವು ಕೊಟ್ಟ ಮನೆಗೆ ಹೋಗಿರಿ, ನಿಮ್ಮ ಮಕ್ಳು ನಿಮ್ ತೊಗೊಂಡು ಏನು ಮಾಡ್ತೀರಿ ಹೆಣ್ಣು ಮಕ್ಳಿಗೆ ಅಂತಾರ, ಸೊಸಿಗೆ ಹಿಡಿದಾರ.
ಹಾಂ, ನಿಮ್ಮ ನಿಮ್ಮ ಗಂಡರ್, ನಿಮ್ಮ ನಿಮ್ಮ ಮಕ್ಕಳು, ನೀವು ನೀವು ಸಂಭಾಸ್ರಿ.
ನೋಡು ನಿನ್ಗ ಮ್ಯಾಗ ಹಿಡಿತಾರ ನೋಡು. ಹಾಂ, ನಾವು ಹೆಣ್ಮಕ್ಳು.
ಹಾಂ, ನಿಮ್ಗೆ ಮದ್ವೆ ಮಾಡಿಕೊಟ್ಟೇವಲ್ಲ, ನಿಮ್ಮ ಗಂಡರು, ನಿಮ್ಮ ಗಂಡ, ನಿಮ್ಮ ಮಕ್ಕಳು.
ಮುಗೀತು, ಕೊಟ್ಟ ಮನೆ ಕುಲುಕೊರಗ, ಅದ ಸೇಮ್
ಹಾಂ.
ಹಂಗೇನಿಲ್ಲಪ್ಪ.
ಡೈಲಾಗ್, ಕೊಟ್ಟ ಮನೆ ಕುಲುಕೊರಗ.
ಹಾಂ,
ಚಲೋ ಇದ್ರಿಯವ ನೀವು.
ಕೊಟ್ಟ ಮನೆ ಅಲ್ಲದು, ಕೊಟ್ಟ ಹೆಣ್ಣು ಕುಲಕ್ ಹೊರಗ.
ಹ್ಞೂ
ನಮ್ಮ ಸಸಿಗೆ ಏನು ತ್ರಾಸ ಕೊಡ್ಲಕ್ ಬರೋದಿಲ್ಲ.
ಅವ್ವ ಐದು ನಾ ನಾಳೆಗೆ ಜಾಂಡ ಊರ್ತೇವೆ. ನಮ್ಮ ಅಕ್ಕು ಫೋನ್ ಹಚ್ಚಿ ಹೇಳ್ತೀನ, ನೀ ಬಾರ ಎರಡು ಕುಸುಗಳು ತೊಗೊಂಡು ತಿಂದಮ್ಮಿಡ್ರಿ.
ಇಲ್ಲ ಇಲ್ಲ.
ಕೊಡಲ್ಲ, ನೀವು ಏನು ಕೊಡಲ್ಲ ಬಿಡು.
ಮತ್ತು ನಾವು ಹೆಣ್ಮಕ್ಳು ಬಂದರೆ ನಿಮ್ಮ ಮನೆ ಖಳ ಮತ್ತು. ಹಾಂ,
ನಮ್ಮ ಸಸಿಕಿಂತ ಬಿ ಒಂದ್ ಜರ ಕಮ್ಮಿ.
ನೋಡ್ರಿ ನೋಡ್ರಿ, ಅದೇ ಹಿಂಗೆ ಒಟ್ಟ.
ಆಕಿ ಲಕ್ಷ್ಮಿಗತ್ಲೆ ದನ್ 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 ಆವಾಜ್ ಮಾಡ್ಕೋತ ಬರ್ತಾಳ ಆಕಿ ಲಕ್ಷ್ಮಿ ನಮ್ದು.
ಮತ್ತೆ ನೋಡ್ರಿ ಹಿಂಗೆ ಯಾರು ಹಿಡ್ದು ಮಾತಾಡ್ತಾರ ಸೊಸಿಗ?
ಆಕಿಂದು ಹೆಜ್ಜೆ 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 ಅಂದ್ರೆ ಮಹಾಲಕ್ಷ್ಮಿ ಆಕಿ.
ಗೆಜ್ಜೆ ಏನಾಯ್ತಲ್ಲ ಯವ್ವ, ಗೆಜ್ಜೆ ಕಾಲ್ಗುಣ ಕುಣಿಯುತ್ತ ಬಾರೆ
ಹಂಗೆ ಆಗಿ
ಪಾಗೆದ ಲಕ್ಷ್ಮಿ ಬಾರಮ್ಮ ಅಂತೇಳಿ ಅದೇನಾಯ್ತಲ್ಲ ಲಕ್ಷ್ಮಿ ಹಾಡ.
ಹ್ಞೂ ಹ್ಞೂ
ನನ್ ಧ್ವನಿ ಚಂದಿಲ್ಲಪ್ಪ, ಹಾಡಂಗಿಲ್ಲ.
ಇಲ್ಲಿ ಯಾರು ಅವಾರ್ಡ್ ಕೊಡಲ್ಲ ಬಿಡು, ಸುಮ್ ಏನೋ ಒಂಥರ.
ಕಡಂಗಿಲ್ಲ ಬಿಡು ಕರೆ.
ಮತ್ತೇನ್ರಿ ವಾ,
ಎದಕ್ಕೆ ಮುಚ್ಚಿಡು ಸುಮ್ಮನೆ.
ಹಾ.
ನಾ ಇಲ್ಲಿ ಹೊರಗೆ ಕಿಟಕಿಯ ನಿಂತು ವಿಡಿಯೋ ಮಾಡತ್ತೀನಿ ರೀ.
ನಾ ಏನೇನು ಕೆಲಸ ಮಾಡಲ್ಲಪ್ಪ, ನಂಗೆ ಇಟ್ಟೆ
ಎಲ್ಲ ಮಾಡ್ತಾರ್ರಿ, ಮತ್ತು ಸೊಸಿನ ಹಿಡ್ದು ಮಾತಾಡ್ತಾರ. ನಮ್ಮ ಸೊಸಿ ಮಾಡ್ತಾಳ ಅಂತಾರ.
ಎಲ್ಲ ಏನೂ ಮಾಡಲ್ಲ.
ಹಿಂಗತೆ ಅತ್ತಿ
ನಿನ್ನೆ 2-3 ದಿನ ಹಾಕಿ ಮಕ್ಕೊಂಡ್ರು ಅಂದ್ರೆ ನಾವು ಒಂದೇನು ಮಾಡಿಲ್ಲ, ಒಂದೇ ದಿನ ಭಾಂಡೆ ತಿಕ್ಕಿದ.
ಇಲ್ಲ ನಿಮ್ಗೇನು ಹೇಳ್ತಿದ, ಸೊಸಿ ಮಾಡಿಲ್ಲ ಅಂದ್ರೆ ಭೀ ನನ್ನ ಸೊಸಿ ಎಲ್ಲ ಮಾಡ್ತಾಳ ಅಂತ ಒಟ್ಟು ಸೊಸಿನ ಎಲ್ಲೂ ಯಾರು ಕೂಡ ಬಿಟ್ಟು ಕೊಡಲ್ಲ.
ಹ್ಞೂ
ಹಿಂಗತೆ ಅತ್ತಿದೇರಿದ್ರೆ ಸೊಸ್ತೇರಿ ಚಿಂತಿನೇ ಇಲ್ಲ.
<laughs>
ಒಂದು ಸಿಕ್ಕರೆ ಒಂದು ಸಿಗಲ್ಲ, ಗಂಡ ಚಂದಿದ್ರೆ ಅತ್ತಿ ಚಲೋ ಸಿಗಲ್ಲ.
ಪನ್ನಿಲ್ಲ
ಅತ್ತಿ ಚಲೋ ಇದ್ದಂದ್ರೆ ಗಂಡ ಒಂದೀಟ ಏನಂತಾನ ಸ್ವಲ್ಪ
ಇಲ್ಲ, ಏನೂ ಇಲ್ಲ. ಗಂಡ ಬಿ ಚಲೋನೇ ಹಾರ, ಅದಕ್ಕೆ ಇಲ್ಲ.
ಹಂಗೆ ಹಿಂಗೆ ಇರ್ತಾರ. ಓ
ಗಂಡೇರ್ ಬಿ ಚಲೋ ಹಾರ ಅವ್ರದ್ದು.
ಮತ್ ಎಲ್ಲಾರ ಒಯ್ಯೋ ಆಕಿಗ ತಿರ್ಗಾಡಕ್ ಒಯ್ಯ ಅಂತೀವ್ರಿ, ಬೈತಾರ.
ಹ್ಞೂ
ಇನ್ನ ಇವ್ರ ಮಕ್ಳಿಗೆ ಸೊಲ್ಲಾಪುರ ಮಂದಿ ಟೈಮ ಸಿಗಲ್ಲ,
ಸಿಗಲ್ಲ ಅವಕ್ಕೆ. ಘಾಸದ ಈಗ ಘಾಸದ ಟೈಮ್ ಅದ, ಎಲ್ಲನೇ ಟೈಮ್ ಅದ ಅವ್ರದ್ದು. ಈಗ ಎಲ್ಲ ಬರಬೇಕು ಪಟ ಪಟ ಪಟ. ಏನು
ಎಲ್ಲ ಕಡೆ ಗಂಡ ಒಯ್ತಿದ್ರ ಅತ್ತಿ ಬೇಡ ಅಂತಾರ, ನಂಗೆ ಅತ್ತಿ ಒಯ್ ಅಂದ್ರೆ ಗಂಡ ಒಯ್ಲಿಕ್ಕೆ ಟೈಮ್ ಇಲ್ಲ.
ಎಲ್ಲ ರೊಕ್ಕ ಗಳಸೋದು. ಆತೋ ಅಂದ್ರೆ ಗಂಡ ಒಯ್ಯಲ್ಲ. ಓ ಅಲ್ಲೇ ನಡ್ರಿ, ನನ್ನ ಮಗು ಚಾ ಕುಡಿತೀನಿ ಹೋಗಿ.
ಹೋಯ್ತಾನೆ ಟೈಮ್ ಸಿಗಲ್ಲ. ಕುಡಿ.
ನೀವ್ರೇನು ಬರೀ ಮಾತಾಡ್ತೀರಿ ಒಣ ಒಣ, ಚಾ ಮಾಡಲಿಲ್ಲ ನೀವೇನು ಅತ್ತಿ ಸೊಸಿ ಹೆಣ್ಮಕ್ಳಿಗೆ
ಬಾಲ ಒಳಗ್ ಬಾ ಅಂದ್ರೆ ಬರಲಾಗಿ ಮತ್ತೆ ಏನ್ ಮಾಡ್ಲಿ ಹೇಳು? ಊಟನೇ ಮಾಡಿ ಹೋಗಿ, ಈ ಚಾ ಟೈಮ್ ಇರೋದು, ಊಟ ಮಾಡಿ ಹೋಗು.
ಅಲ್ಲವ. ಈಗ ನನ್ನ ಚಾ ಕುಡಿದ್ರೆ ಸಮಾಧಾನ ಆಗತ್ತೆ. ಇಲ್ಲ ಸ್ನೇಹ ಮಾಡಂದಲ್ಲ ಅದಕ್ಕೆ ನಿಂತನ,
ಹ್ಞೂ
ಬಾ ಒಳಗ್
ಇಲ್ಲ ಅಂದ್ರೆ ನಾ
ಈಗ
ಮಾಡ್ತೇನೆ.
ಮಾಡ್ರೇ ಅಂತಿದ್ ಕಾಯ್
ನೋಡ್ತಾ ಎದರ್ ಮ್ಯಾಗ ಹಾಕಿದೀನಿ.
ಒಳಗೆ ಬರಲಾಗಿದೆ, ಮತ್ತೆ ಏನ್
ವಿಡಿಯೋ
ಹಾಂ,
ಮಾಡೋದು?
ಇಲ್ರ ಮತ್ತೆ ಬರ್ತ ಆಕಿ ಸ್ನೇಹಾಗ ಅಂದ ಚಾ ಮಾಡಂದು.
ಎದರ್ ಮ್ಯಾಗ ಹಾಕಿದಿ?
ಆ ಯೂಟ್ಯೂಬರ್ ಹಾಂ ನೋಡ್ರಿ ಅತ್ತಿ ಸೊಸಿ ವಿಡಿಯೋ.
ಎದರ್ ಮ್ಯಾಗ ಹಾಕಿದಿ? ಹಾಗತ್ಲಿ ಭಕ್ತಿ ಆತ. ಹಾಂ, ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್.
I love.
ಚಾ ನೋಡ್ರಿ ಎಷ್ಟು ಕಡಕಾಗಿ ಕುದಿಯಕತ್ತದ ಅಂತೇಳಿ. ಇಲ್ಲಿ ಕೆಳಗಡೆ ಒಂದು ತಾಟ್ ಇಟ್ಟೀನಿ ರೀ, ಯಾಕಂದ್ರೆ ಗ್ಯಾಸ್ ಕಟ್ಟಿ ಮತ್ತು ಸಾಚ ಅದನ್ನೆಲ್ಲ ಇವತ್ತು ಕ್ಲೀನ್ ಮಾಡ್ಕೊಂಡೀನಿ ರೀ. ಇನ್ನೊಂದು ಹೊರಗಡೆ ಐತಿ ತಂದು ಹಚ್ತೀನಿ. ಸೊ ಮತ್ತೆಲ್ಲ ಹೊಲ್ಸಾಗೋ ಚಾನ್ಸ್ ಭಾಳ ಇರುತ್ತೆ ನೋಡ್ರಿ, ಅದಕ್ಕಂತೇಳಿ. ಮತ್ತು ಯಾಕೆ ಸ್ವಲ್ಪ ಕ್ಯಾಮ್ರಾ ನಂದು ಮಡ್ಡು ಮಡ್ಡು ಬರತೈತ್ರಿ ಫ್ರೆಂಡ್ಸ, ಅಷ್ಟು ಕ್ಲೀನ್ ಇಡತ್ತೀನಿ. ಬಟ್ ಆದರೆ ಯಾಕೋ ಗೊತ್ತಿಲ್ಲ, ಇಲ್ಲ ಅಡ್ಜಸ್ಟ್ ಮಾಡ್ಕೊರಿ. ಬಟ್ ಇವಾಗ ನೋಡ್ರಿ.
ಬ್ರೆಡ್ ಅದಾವ ರೀ ಫ್ರೆಂಡ್ಸ, ಅದಕ್ಕಂತೇಳಿ ಸ್ವಲ್ಪ ಚಹಾ ಬ್ರೆಡ್ ತಿಂದ್ರಾಯ್ತು ಅಂತೇಳಿ ಸಾಯಂಕಾಲ ಟೈಮಿಗೆ. ಬರ್ರಿ ಇವಾಗ ಚಹಾ ಸೋಸ್ಕೊಳಮಂತ. ಇನ್ನೂ ಅಡುಗೆದೇನು ವಿಚಾರ ಮಾಡೇ ಇಲ್ಲರಿ, ನೋಡ್ಬೇಕು ಏನು ಮಾಡ್ಬೇಕು ಏನಿಲ್ಲ ಅಂತೇಳಿ. ಮಕ್ಕಳಿಗೂ ಹಶು ಆದಂಗೆ ಆಗಿರ್ತೈತಿ, ಅದಕ್ಕಂತೇಳಿ ತತ್ಪೂರ್ವಕವಾಗಿ ಅದು ಹಶು ನೀಗತ್ರಿ ಚಹಾ ಬ್ರೆಡ್ ತಿಂದ್ರೆ. ಮತ್ತು ಅಡುಗೆ ಮಾಡತನ ಮತ್ತು ಸಮಾಧಾನ ಆಗಿರ್ತಾರೆ ಅವರು. ಆಲ್ಮೋಸ್ಟ್ ಹೋಮ್ವರ್ಕ್ ಮುಗಿಯಕ್ಕೆ ಬಂತು ಅವ್ರದ್ದು, ಅದಕ್ಕಂತೇಳಿ. ಚಾನ ಯಾವತ್ತಿದ್ರೂ ಸ್ವಲ್ಪ ಈ ಥರ ಮಾಡ್ಬೇಕು ನೋಡಿರಿ. ಚಹಾ ಸೋಸ್ಕೊಂಡಾದ್ಮೇಲೆ ಭಾಳ ಟೇಸ್ಟ್ ಆಗತ್ತೆ ರೀ ಈ ಥರ ಮಾಡಿದ್ರೆ. ಈ ಥರ ಬುರುಗ್ ಬುರುಗ್ ಬರ್ಬೇಕು ನೋಡಿರಿ. ಬುರುಗ್ ಬುರುಗ್ ಬಂತಂದ್ರೇ ರುಚಿ ರೀ ಅದ್ರ ಚಾದು. ಬಿಸಿ ಬಿಸಿ ಚಾಯ್. ನಂಗೆ ಸ್ವಲ್ಪ ಜಾಸ್ತಿ ಬೇಕ್ರಿ ಮಕ್ಕಳಿಗೆ ಒಂದೊಂದು ಹನಿ ಹಾಲು ಹಾಕ್ತೀನಿ, ಬರೀ ಚಾನ ಕೊಡಲ್ಲ ಅವರಿಗೆ. ಬ್ರೆಡ್ನಾಗ ಎದ್ಕೊಂಡು ತಿಂತಾರೆ ನೋಡಿರಿ. ಏನು ನಡ್ದದ ನಿಮ್ಮದು?
ಬನ್ನಿ.
ಒಬ್ರಿಗೊಬ್ರದ್ದು ಬಡ್ದಾಡೋದು ಆವಾಜ್ ಬಂತ್ಲೇನಿ ಈಗ?
मी ते का हे
ಚಟ ಚಟ ಯಾರು ಯಾರಿಗೆ ಹೊಡೆದ್ರು?
इकडं मारले. मारलो नाही मी.
ಅಲ್ಲ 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 ಅಲ್ಲ.
अगं मम्मी, ते कंपोस्ट आहे ना, ते धुवायला गेले ते.
ಸರಿ ಸರಿ, ಹ್ಞೂ ಸರಿ ಸರಿ. ಆಗೈತೇನಿಲ್ಲಪ್ಪ ಇನ್ನ ನಿಂದ? ಪಟ್ ಪಟ್ ಮಾಡು. ಈಗ ಏನೈತೆ ನೋಡ್ರಿ, ಅವ್ವ ಊರಿಂದ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡಿದಾರ, ಅದನ್ನು ಕೂಡ ಇದ್ರೊಳಗೆ ಈಗ ಆ್ಯಡ್ ಮಾಡ್ತೀನಿ.
4 5 + 5 मोजा.
ನೀವು ಭಾಳ ಇಷ್ಟಪಡ್ತೀರ ಅವ್ವನ ಮಾತು ಅದೆಲ್ಲನೂ ಕೂಡ. ಸೊ ನೋಡ್ಕೊಂಬರ್ರಿ, ನಿಮಗೆ ಭಾಳ ಇಷ್ಟ ಆಗ್ತದ.
ಏಪಿ ರೊಕ್ಕ ಕೊಡ್ತೀವಿ, ನೀವು ಹೊತ್ಕೊಂಡ್ ನಿಂದ್ರಿ, ನಾವು ರೊಕ್ಕ ಕೊಡ್ತಾನ, ರೊಕ್ಕ ಕೊಡ್ತಾನ, ಒಟ್ಟು ಇಳಿಸ್ಬೇಡ್ರಿ ನೀವು. ಅಲ್ಲ, ನಾವೇ ಗಣ್ಯರು ಅದಾರ ಇಲ್ಲಿ, ಹುಲಿ ಹಂಗ ಮಕ್ಳು ಅದಾರ. ನಾವು ಗಣ್ಯರ, ನಾವು ಗಣ್ಯರ ಇಲ್ಲ ಅನ್ನಂಗ್ಲ. ಹುಲಿ ಅಂತ ಮಗ ಇಲ್ಲಿ ಬಸವಣ್ಣನ ಕಟ್ಟಿ ಕುಂತ, ನೀವೇನು ವಿಚಾರ ಮಾಡಬೇಡ್ರಿ. ನಾವು ಕೊಡೋದನ ಹೊತ್ಕೊಂಡ್ ನಿಂದ್ರಿ. ಇಳಿಸಿದ್ರ ಮುಗೀತು, ತಳ ಮುಟ್ಟಿದ್ರ ಮುಗೀತು. ಏ ತಳ ಮುಟ್ಟಿದ್ರ ಮುಗೀತು, ತಳ ಮುಟ್ಟಿದ್ರ ಮುಗೀತು. ತಡಿ ಬಸವ, ನೀ ಕುಂದ್ರು ಸ್ವಲ್ಪ ಕುಂದ್ರಿ, ಹಿಡೀಲ ಅವರು. ಆ ಇರ್ಲಿ ಹೇಳ ಅವನವನು. ಯಾರದಾರ ಬರ್ರಿ ಅಪ್ಪ. ಏ ಸರ ತಕ್ಕೋ, ಕೊಟ್ಟು ಬಿಡು ಕೈಯಕ್ಕ. ಏಯ್ ಕೊಟ್ಟು ಬಿಡು, ಬಂಗಾರದು ಸುಮ್ಮ ಹಂಗೆ ಮಾಡಬಾರ್ದು.
ಇಲ್ರಿ.
ಬಂಗಾರದು. ಹ್ಞೂ
ನಿಮ್ಗೆ ಯಾರಿಗೆ ಬೇಕಾದವ ನೀವು ಮತ್ತೆ
ಇಳಿಸ್ಬೇಡ್ರಿ.
ಹಾ ಕೇಳಪ್ಪ, ಎಷ್ಟು 5,000 ಅಂದ?
5,001. ಕಂಪ್ನಿ ಸವಾಲ್ 5,001.
ಏ 501 ಕೊಡು.
501 ಅಮ್ಮ.
5,000 5,000 ಅಂದ್ರೆ 501 ಅಪ್ಪ ನಮ್ಮ ಕಡೆ.
ಇಲ್ಲಮ್ಮ, ನಮ್ ಕಡೆ 5,001, 5,001.
ಇವು ಪೂರಾ ಈ ಸಾಮಾನು ಇಲ್ಲಿ ಇಲ್ಲಿ ತರದ ಕೈ ಸಾವಿರ.
ಏ ಯಾರು ಡಿಜೆ ಕೂಡ ಕುಡ್ತಿದ್ರ ಅವ್ನು ಹೊತ್ಕೊಂಡು.
ನೀವು ಒಂದ್ ಸ್ವಲ್ಪ ಒಂದ್ ಕೆಲಸ ಮಾಡಕಪ್ಪ, ಇನ್ನೊಂದ್ ಅರ್ಧ ತಾಸು ರಿಕ್ವೆಸ್ಟ್ ನಿಮ್ಗೆ, ಒಂದ್ ಅರ್ಧ ತಾಸು ಇದ್ದು ಬಿಡ್ರಲ್ಲ ಪಾಪ. ಅದೊಂದ್ ಸ್ವಲ್ಪ ಇದ್ರ ಜೋಡಿ ಕುಣ್ದೋಡ.
ಹಾ ಡಿಜಿ ಡಿಜಿ.
ಅಲ್ಲಲ್ಲ, ಇದು ಅದೊಂದ್ ಸ್ವಲ್ಪ ಮನರಂಜನೆ ತಗೊಂಡ್ ಹೋಗ್ಬಿಡಮ್ಮ ಆ ಕಡೆ. ಏ ಶಣಪ್ಪ.
ಅಲ್ಲ, ಬಾಳ ಮಂದಿ ಇಲ್ಲ ಅಂತೀರಿ, ಚಂಜಿ ಊಟ ಕೊಡ್ತೀವಿ.
ಹಾ.
ಚಂಜಿ ಊಟ ರಾತ್ರಿ 12 ತನ ಹೊಡೀರಿ ಡಿಜಿ. 12ಕ್ಕೆ ಹೋಗಕಂತ್ರಿ, ಹೊತ್ತೊಂಡದ್ರಾಗ ನಿಮ್ಮ ಊರ್ ಮುಡ್ತೀರಿ. ಏನಂತೀರಿ?
ನಮ್ಗೆ ಡಿಜೆ ಡ್ಯಾನ್ಸ್ ಮಾಡಕ್ ಬರಲ್ರಿ.
ಓಕೆ ಅಂತೀರ, ಹ್ಞೂ ಅಂತೀರ, ಹ್ಞೂ ಅಂತೀರ?
ಹ್ಞೂ ಹ್ಞೂ ಅಂತೀವ್ರಿ.
ಏ ಹಂಗಿಲ್ಲ, ಹ್ಞೂ ಅನ್ರಿ. ಅದಿಲ್ಲ ಯಪ್ಪಾಡು.
ಆಯ್ತು ರೀ ಗೌಡ್ಸಿನ.
ಚಂಜಿ ಊಟನು ನಮ್ದೇ.
ಆಯ್ತು, ಡ್ಯಾನ್ಸ್ ಮಾಡೋ ಕೊಟ್ಟ.
ರಾತ್ರಿ 12ಕ್ಕೆ ನಿಮ್ಮನ್ನು ಬಿಡ್ತೀವಿ.
ಆ ಚಂಜಿ ಊಟಕ್ಕೆ ಏನ್ ಮಾಡ್ರಿ?
ಆ ಅಲ್ಲೇ ನೀನ ಅದು ಬೇರೆ, ಮತ್ತ ಅವಾಗ ಬೇರೆ ಚಂಜಿ ಮಾಡಿ ಹೇಳ್ಬೇಕನು, ಹೇಳಿ ಮಾಡ್ಕೊಡ್ತಾರೆ ನಿಮ್ಗೆ ಏನ್ರ ಮಾಡೋ ಹೊತ್ನೆ ನಿಮ್ಮ
ಚಂಜಿ ಊಟಕ್ಕೆ ಏನ್ ಮಾಡ್ರಿ? ಯಾವ್ದು ಬೇರೆ ಬೇರೆ
ಗೌಡ್ಸಿನೇ, ಸ್ವಲ್ಪ ಸರಿಯಾಗಿ ಬೇಷ ವಿಡಿಯೋ ಮಾಡ ಬರ್ರಿ.
ದಯ. ಬರ್ರಿ, ಹಾಂ ಬರ್ರಿ.
ಅದ ಅಲ್ರಿ ಅದು. ನಾವೇ 5,000 ಒಂದ್ ಕರ್ರಿ, ನೀವು 500 ಒಂದ್ ಕರ್ರಿ.
ಹ್ಞೂ
ಖುಷಿಲಿಂದ ಖುಷಿಲಿಂದ ಬರ್ರಿ.
ಖುಷಿ ಅಲ್ರಿ. ಖುಷಿ ಅರ್ಧ ರೂಪಾಯಿ ಬರಲ್ರಿ ಅದು.
ಏ ಇವು ಏನು ಹಳೆ ಮಗನ ಬಗ್ಲ ಕೈ ಆಡಿಸ್ಬಿಡು, ಖುಷಿ ಅಕ್ಕನ ನೀನ.
ಹಂಗ್ ಬರಲ್ರಿ ಅದು. ಮಗ ಹಾಕನ್ರಿ ಅವ. ಇಲ್ಲ ರೀ, ಹಂಗ್ ಬರಲ್ರಿ. ಅಷ್ಟ್ ಜನ ಇದ್ರಿ.
ಆಯ್ತು ಆಳು, ಸೀರಿದ ಅದೆಲ್ಲ ಮಾಡ್ಯಾರ ಆಳು.
ಹಂಗಲ್ರಿ.
ಇದು ತೆಗಿಯಪ್ಪಿ ಸ್ವಲ್ಪ.
200 ರೂಪಾಯಿ
ಮಾಡ್ಕಾರಿ, ಹಂಗ ಮಾಡ್ಬಾರ್ದು. ಇಲ್ಲಿ ಕೊಡದ ಪದ್ಧತಿ ಅದೇ.
ಅಲ್ಲ ಮಾವ ಮಾವ.
ಹಿಡ್ಕೊಂಡು ತಡ್ಕೊಬನ್ನಿ.
1001 ರೂಪಾಯಿ ಕೊಡ್ರಿ.
ಇಲ್ಲ ಇಲ್ಲ ಇಲ್ಲ, ಬರೋಬ್ಬರಿ ಐತೆ ಆಳು, ಬರೋಬ್ಬರಿ ಏನೈತಿ.
ನೀವೇನ್ ಆಗ್ಲಲ್ಲ ಈಗ ನಮ್ಮ ಮನೆ ತಂದು ಹಿಂದೆ ಪದ್ಧತಿ ಉಂಡದೆ ಹಿಂಗ್ ತುಂಬ ಇಚ್ಚಾರಿ ಬೇಕಂದ್ರೆ ಖುಷಿ ನೋಡ್ತೀವಿ ಸರ್.
ಆಟೆ ಆಟೆ ಅಂತ
మీరు ಹಳೆ ಸರ మీరు ಹಳೆ.
1001 1001.
ಹಾಂ.
ಅಡೆ.
ಏ ಡಿಜಿ, ಏ ಅಪ್ಪೆ ಬರೀಲಿ.
ಸಂಜೆ ಮಾಡಿದ. ಹಾ.
ಏ ಏ ಏ ಅಲ್ಲ ನೋಡು, ಹೊರಗಿನವ್ರು ಒಂದು ಮಾತು, ಹೊರಗಿನವ್ರು ಇಲ್ರಿ, ಹೊರಗಿನವ್ರು ಇಲ್ಲ, ನಾವೇ ನಾವು ಅದೀವ್ರಿ ಅಂದ್ರ ಏನಾಗಲ್ಲ, ಇದ್ದು ಬಿಡ್ರಿ, ಎರಡು ಗಾಡಿ ಇರ್ಲಿ.
ನಮ್ಮ.
ರಾತ್ರಿ ಬಿಟ್ರಿ ಅಂದ್ರೆ ಹೊತ್ತೊಂಡಕ ಹೋಗ್ತೀರಿ. ಹ್ಞೂ, ಅದನ್ನು ಕರೇನ ಐತಿ. ಅಲ್ಲ, ಅದೇ ನಿಮ್ಮ ಅನುಕೂಲ, ಅನುಕೂಲ ನೋಡ್ಕೊರಿ.
8 ಗಂಟೆ ತನಕ ಇರ್ರಿ.
ಆತ ನಮ್ದು ಹೆಣ್ಣು ಸಹಿತ ಹೋಗೋದೈತೆ ಅಷ್ಟ.
ಆಗೈತಿ.
ಆಯ್ತು.
ಮತ್ತು ಖುಷಿಯಪ್ಪ ನೋಡ್ಬೇಕು ಮಗಳದಂದ್ರ. ಡಿಜಿ ರಾತ್ರಿ 12 ತನ.
ನಾವು ನಮ್ಗೆ ಒಂದ್ ತಾಸು ಇದ್ರೆ ಸಾಕು.
ಹ್ಞೂ, ಹಾಕ್ಬಿಡ್ರಿ.
ಆಯ್ತಾಯ್ತು. ಅದ್ರ
ಈಗ ಹೆಣ್ಣು ಕೊಟ್ಟೆ ಅಂದ್ಮೇಲೆ ನಾನು ಅಕ್ಕ ತಂಗಿ ಒಂದ್ ಹೋಟೆಲ್.
ಕಾಸ
ನಂಗೆ ನಾಲ್ಕು ಮಂದಿ ಹೆಣ್ಮಕ್ಳು, ಆಕೆ ಮೂವರು ಹೆಣ್ಮಕ್ಳು, ಒಬ್ಬ ಮಗ.
ನಿಮಗೂ 4 ಮಂದಿ ಹೆಣ್ಮಕ್ಳು, ನನಗೂ 4 ಮಂದಿ ಹೆಣ್ಮಕ್ಳು.
ನನಗೂ ನಾಲ್ಕು ಮಂದಿ.
ಹೊಸ್ರದ್ದು ಮಾಡೀರಿ?
ಹ್ಞೂ, ಅಷ್ಟದ ಆಗೈತಿ.
ಹ್ಞೂ, ನಮ್ಮದು ಆಗೈತಿ.
ಎಲ್ಲರಿಗೆ ಎರಡು ಗಂಡು ಒಂದೊಂದು ಹೆಣ್ಣು, ಎರಡು ಗಂಡು ಒಂದೊಂದು ಹೆಣ್ಣು ಎಲ್ಲರಿಗೂ.
ನಮ್ಮದು 10 ಮೊಮ್ಮಕ್ಕಳು, ಎಲ್ಲರೂ 2 3 ಆಗ್ಯಾವ ನೋಡು.
ಇನ್ನ ಮುದ್ದೆ ಬಾಳ್ ಕೊಟ್ಟೇನ್ರಿ.
ಹ್ಞೂ ಹ್ಞೂ
ನನ್ಕಿಂತ ಹಿರಿಯಾಕಿರಿ ಆಕಿ. ನಾವಿಬ್ರು ಹೆಣ್ಮಕ್ಳು.
ಹೌದನು? ತವ್ರ ಮನೆ ನಿಮ್ಮದು?
ನಮ್ದು ಇತ್ತ ಖುಷಿ ಮ್ಯಾಕ ಹನುಮಸಾಗರ ಬೀಳಗಿರಿ.
ಬೀಳ್ಗಿ ಕಡೆ ಹನುಮಸಾಗರ.
ಚಂದಾಲಿಂಗಂದು ಅಲ್ಲೇ ನಾವು.
ಹಾಂ ಹಾಂ ಹಾಂ. ಈಗ ನೀವು 4 ಮಕ್ಳದ್ದು ಮಾಡೀರಿ?
ನಾಲ್ಕು ಮಕ್ಕಳದ್ರಿ, ಎಲ್ಲಾರು ಮಕ್ಳಾಗ್ಯಾವ, ಎಲ್ಲಾರು ಆಡ್ದಾರ.
ಎಲ್ಲರೂ ಅಡ್ದಾರ. ಈಗ ಈ ಅವು ಎಷ್ಟು ಮಕ್ಳದ್ದು ಮಾಡ್ಯಾಳ?
ಈಕೆ ಎರಡ್ನ ಈಗ ಮಗನ್ ಕಲ್ಸಿ ಮೂರನೇದ್ರಿ, ಈಗ ಇದು ನಾಲ್ಕನೇದ್ದು, ಇದು ಸಣ್ಣಾಕಿದು.
ಈಗ ಹಾಂ, ಆಕಿದು 4 ಮಂದಿದ ಆತನ ಈಗ?
ಹಾ, ಒಬ್ಬ ಗಂಡ ಮಗಂದು, ಇಬ್ರು ಗಂಡ ಮಕ್ಳು, ಈಕಿದ ಮೂವರು ಹೆಣ್ಮಕ್ಳು ಆದ್ರಿ.
ಆದ್ರ ಓಕೆ, ಎಲ್ಲ ಗೆದ್ರಲ್ಲ, ಅದೇ ದೊಡ್ಡದು.
ಹ್ಮ್, ಆತ್ರಿ. ಏ, ಅವ್ರ ಮನ್ಯಾಗ ಅದಾರ ಬಿಡ್ರಿ ಕೊಟ್ಟ.
ನೀವು ಇನ್ನೇಗೇನು ನೋಡಿದ್ದು ನೋಡ್ರಿ ವಿಡಿಯೋ ಕ್ಲಿಪ್ಪಿಂಗ್ಸ, ನಮ್ಮ ಏರಿಯಾದನವ್ರದ್ದು ಮದುವೆ ಐತೆ ನೋಡ್ರಿ. ಸೊ ಹಾಗಾಗಿ ಅವರು ಕೂಡ ಹೋಗಿದ್ರು. ಯಾವುದಕ್ಕಾಗಲ್ಲಕ್ರಿ ಮಮ್ಮಿ ಎಲ್ಲರ ಫಂಕ್ಷನ್ಗೂ ಕೂಡ ಹೋಗ್ತಾರೆ ನೋಡ್ರಿ. ಎಲ್ಲದಕ್ಕೂ ಯಾವುದು ಭೇದ ಭಾವ ಮಾಡೋಕೆ ಹೋಗಂಗಿಲ್ಲ. ಸೊ ಇವಾಗ ನೋಡ್ರಿ ಫ್ರೆಂಡ್ಸ, ಒಂಥರ ಚಂದ ಅನ್ಸುತ್ತೆ ರೀ ಈ ಥರ ಹೋಗೋದಕ್ಕೂ. ಸಣ್ಣವ್ರು ಇದ್ದಾಗ ಈ ಥರ ಲಗ್ನ ಅದಕ್ಕೆಲ್ಲ ನಾವು ಭಾಳ ಹೋಗಿವಿ ನೋಡ್ರಿ ಫ್ರೆಂಡ್ಸ. ಬಟ್ ಇವಾಗ ಈ ಥರ ಕಡಿಮೆನೇ. ಅಂದ್ರೆ ನಮ್ಮ ಹಳ್ಳಿ ಊರ ಕಡೆ ಎಲ್ಲ ಸ್ವಲ್ಪ ಇನ್ನು ಈ ಥರ ನೋಡೋಕ್ಕೂ ಕೂಡ ಸಿಗುತ್ತೆ, ಅದೊಂಥರ ಖುಷಿನೇ ಇರುತ್ತೆ ನೋಡ್ರಿ ಎಲ್ಲ. ಈಗ ಕಾರ್ನ್ಯಾಗ ಹೋಗೋದಕ್ಕಿಂತ ಈ ಥರ ಓಪನ್ ಹಿಂಗೆ ಏನಪ್ಪ ಅಂದ್ರೆ ಟಮ್ ಟಮ್ಮಿ ಆಟೋ ಈ ಥರ ಎಲ್ಲ ಖುಷಿ ಅಂತ ಅನ್ನಿಸ್ತೈತೆ ನೋಡ್ರಿ. ಎಲ್ಲ ವಾತಾವರಣದ ಜೊತೆಗೆ ಆ ಕಡೆಗೆ ಈ ಕಡೆ ನೋಡ್ಕೋತ. ನಾವು ಸಣ್ಣವ್ರಿದ್ದಾಗ ರೀ ಲಾರಿಗಳು ಭಾಳ ಈಗ ದೂರ ದೂರ ಊರಿಗೆ ಹೋಗೋದಿತ್ತಂದ್ರೆ ಈಗ ಹೆಣ್ಣಿನ ಕಡೆಯಿಂದ ಬಳಗ ಹೋಗ್ಬೇಕಂದ್ರೆ ಅದೆಲ್ಲ ಬಾಂಡೆ ಗಿಂಡೆ ಎಲ್ಲನೂ ಕೂಡ ಲಾರಿ ಒಳಗೆ ಹಾಕ್ಕೊಂಡು ಮತ್ತು ಮಂದಿ ಕರ್ಕೊಂಡು ಹೋಗ್ತಿದ್ದರು ರೀ. ಹೋಗೋತ್ನಾಗೆಲ್ಲ ಮತ್ತು ಬಾಂಡೆಗಳು ಅದೆಲ್ಲನೂ ಕೂಡ ಇರ್ತಿದ್ವು. ಸೊ ಗಾಡಿ ಜಾಸ್ತಿ ಜಾಗ ಹಿಡಿತಿತ್ತು. ಒಳ್ಳೆ ಮದ್ವೆ ಮಾಡಿ ಬರತ್ನಾಗ ಜಾಗ ಸಣ್ಣುಲಕ್ಕಿತ್ತು ರೀ. ಎಲ್ಲ ಬಾಂಡೆ ಎಲ್ಲ ಅವ್ರ ಮನೆಗೆ ಗಂಡು ಮನೆಗೆ ಕೊಟ್ಟು ಮಾಡಿ ಬರೋವಾಗ ಸೊ ನಾವು ನಿಂದ್ರೋರು ನಿಂದ್ರಾಕ ಭಾಳ ಖುಷಿ ಅನ್ಸೋದು ರೀ ಲಾರಿ ಒಳಗೆ ಸೈಡಿಗೆ. ಅಂದ್ರೆ ಎಲ್ಲ ರೋಡ್ ಕಾಣಿಸ್ತಿತ್ತು, ಗಾಡಿಗಳು ಕಾಣಿಸ್ತಿದ್ವು. ಅವಾಗ ಯಾವುದಾದ್ರೂ ಒಂದು ಕಾರು ಎರಡು ಕಾರು ಸೈಡಿಗೆ ಹೋದ್ವು ಅಂದ್ರೆ ಒಂಥರ ಖುಷಿ ಅಂತ ಅನ್ಸೋದು. ಕಾರ್ ಕಾರ್ ಅನ್ನೋರು ನಾವು ಸಣ್ಣ ಸಣ್ಣವ್ರು ಇದ್ದೀವಿ ನಾವು ರೀ. ಏನು 10-11 ವರ್ಷದವ್ರು ಇದ್ವಿನ ಅವಾಗೆಲ್ಲನೂ ಭಾಳ ಖುಷಿ ಅಂತ ಅನ್ನಿಸ್ತಿತ್ತು. ಬಟ್ ಇವಾಗೆಲ್ಲ ಆ ಥರದ್ದು ಅಷ್ಟು ಇದನ್ನೇ ಆಗಲ್ಲ ನೋಡ್ರಿ. ಮದ್ವೆ ಏನು ಒಂದು ತಾಸು 2 ತಾಸ್ನ್ಯಾಗ ಆಗೋಗ್ಬಿಟ್ಟು ಬಿಡುತ್ತೆ ಅನ್ನಂಗೆ ಅಂತ ಅನ್ನಿಸ್ತೈತಿ. ಅವಾಗೆಲ್ಲ ಭಾಳ ಹೊತ್ತು ಎಲ್ಲ ಮದುವೆ ಆಗಿ ಅಕ್ಕಿ ಕಾಳು ಬಿದ್ದು ಎಲ್ಲರೂ ಊಟ ಮಾಡಿ ಎಲ್ಲರೂ ಒಮ್ಮೆ ಹೋಗೋದು ಒಮ್ಮೆ ಬರೋದು ಅನ್ನಿಸ್ತಿತ್ತು. ಇವಾಗ ಅವ್ರವ್ರ ಟೈಮ್ ಹೆಂಗೆ ಹೆಂಗೆ ಸಿಗುತ್ತೆ ಹಂಗಂಗೆ ಬಂದು ಹೋಗ್ಬಿಡ್ತಾರೆ ರೀ. ಸೊ ಹಾಗಾಗಿ <laughs> ಇದು ಒಂದು ವೀಡಿಯೋ ನಿಮ್ಗೆ ನೋಡೋಕೆ ಸಿಕ್ತಂತ ಕೇಸ್ ಅನ್ಕೋತೀನಿ ನೋಡಿರಿ. ಅವ ವೀಡಿಯೋ ಮಾಡ್ಯಾಳ, ಬಟ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದನ ಅಂತ ಅನ್ಕೋತೀನಿ. ಹೆಂಗೆ ಅನಿಸಿತು ನಮಗೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ.
ಇದೇ ನೀವು ನೋಡತ್ತೀರಿ ನೋಡ್ರಿ, ಇದು ನಾರಾಯಣಪುರ ಡ್ಯಾಮ್ ನೋಡ್ರಿ. ಎಲ್ಲ ನದಿಗಳು ಇವಾಗೆಲ್ಲ ಮಳೆಯಿಂದಾಗಿ ತುಂಬಿ ಹರಿಕತ್ತಾವ ನೋಡ್ರಿ. ಸೊ ಈ ಕಡೆ ಎಲ್ಲ ಸ್ವಲ್ಪ ಓಪನ್ ಜಾಗ ಇದ್ದಲ್ಲೆಲ್ಲ ಗಿಡ ಗಂಟೆಗಳು ಅದೆಲ್ಲ ಬೆಳೆದವ. ಅವ್ವ ತವ್ರ ಮನೆಗೆ ಹೊಂಟಂಥ ಟೈಮ್ದಾಗ ತೆಗೆದುಕೊಂಡಿರುವಂಥ ಫೋಟೋ ಕ್ಲಿಪ್ಪಿಂಗ್, ವಿಡಿಯೋ ಕ್ಲಿಪ್ಪಿಂಗ್ಸ್ ರೀ. ಇದ್ರೊಳಗೆ ಆ್ಯಡ್ ಮಾಡಾಕತ್ತೀನಿ. ಸ್ವಲ್ಪ ಮದ್ವಿವ ಮತ್ತು ಅವ್ವ ತಮ್ಮ ತವ್ರ ಮನೆಗೆ ಹೋಗಿ ಬರತ್ನಾಗಿನ ವಿಡಿಯೋಗಳು. ಅಂದ್ರೆ ನಾರಾಯಣಪುರ ಡ್ಯಾಮ್ ದಾಟಿನೇ ಮತ್ತು ಕೃಷ್ಣ ಜಲಾಶಯ ದಾಟಿನೇ ಅವ್ರ ಊರಿಗೆ ಹೋಗ್ಬೇಕು ರೀ. ಅವ್ಳು ಹೆಚ್ಚಿಗೆ ನನ್ನ ಈ ತವರು ಊರ ಅಂತೇಳಿ ಯಾವಾಗಲೂ ಅವ ಆಡ್ತಿರ್ತಾರೆ. ಅದು ಒಂದೆರಡು ಪದಗಳು ಸ್ನೇಹನೂ ಕೂಡ ಕಲ್ತ್ಕೊಂಡಿದ್ದಾಳೆ. ಸೊ ಅವಾಗ ಇಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದಾರೆ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡೀನಿ. ಸ್ವಲ್ಪ ಮಿಕ್ಸಪ್ ವಿಡಿಯೋ ಆಗ್ಯಾವ, ನೋಡಿ ಸಪೋರ್ಟ್ ಮಾಡಿರಿ.
ಏ ಬಾಂಡೆದ್ರ ಮ್ಯಾಗ ಇಬ್ರು ಕಾಟದ ಮ್ಯಾಗ ಕೈ ಇಡ್ರಿ.
ಅಯ್ಯ ಬಿಡು ನಡ್ಸೇನಿ.
ಅಯ್ಯೋ ಏನ್ ಬಿಡಿಸ್ತಾರ ತಗೀರಿ ತಮ್ಮ, ನೀವು ಎಲ್ಲ ಕಡೆ ತೆಗ್ದಾರದಿರಿ. ಕಾಟದ ಮ್ಯಾಗ ಕೈ ಇಡ್ರಿ ಹಿಂಗಿಬ್ರು. ಹಾ ಹಾ ಹಂಗಿರ್ತಾವ, ಮಾಡೋದೆಲ್ಲ ಮಾಡ್ಬೇಕು.
ಇದೇ ನಮ್ಮ ಸಾಕ್ಷಿ ಅಂತನ್ರಿ.
ನಿಮಗ್ ಬರ್ತೈತ್ರಿ, ಫಸ್ಟ್ ಹೇಳ್ಬೇಕ್ರಿ ಎಲ್ಲ.
ನಾ ಅದಕ್ಕೆ ಇಲ್ಲೇ ಅದೀನಿ ತಮ್ಮ, ನೀವು ಹೋಗಂದ್ರೆ ನಾ ಹೋಗ್ಲಾರ್ದಕ್ಕೆ ಇಲ್ಲೇ ಅದೀನಿ. ಎಣ್ಣಾರ ಯಾರ್ಯಾರ ಕೈ ಹತ್ರಿ? ಏ ಮತ್ತೆಲ್ಲದಿರಿ ಕಡೆ?
ನಾವು ಹೇಳ್ರಿ, ನಾವು ಹೇಳ್ರಿ, ಕೈ ಎತ್ತಿ ಹೇಳ್ರಿ ಕೈ.
ಈ 9 ಮಂದಿ. ಹಾ ನೀವು ಮೊದ್ಲ ಕೇಳ್ಬೇಕಿತ್ತು ನಮ್ಮಂಗ. ನೀವು ಕೇಳಲಿಲ್ಲ, ನಾವು ಎತ್ತಲಿಲ್ಲ. ನೀವು
ಈಗ ಕರೆಕ್ಟ್ ಬಿಡ್ರಿ, ನೀವ್ ಎತ್ತಂದ್ರೆ ನಾವ್ ಎತ್ತಿ ಬಿಡ್ರಿ. ಏನ್
ಹಾಂ ಆಯ್ತಾಳ. ಹಾಂ ಎತ್ರಿ ಸಾಮಾನ್ಯ ಎತ್ರಿ ಈಗ.
ಈಗ ಎಲ್ಲಿ ಎತ್ತಿ ಬರಂದ್ರಿ
ಏ ಶರಣವ, ಹಾಂ ಗುಡಿ ಮುಂದೆ ನಡ್ರಿ.
ಗುಡಿ ರೀ ಅವರ್ರಿ ಅಲ್ಲಿ ಬರ್ರಿ.
ಹ್ಞೂ ನಡ್ರಿ, ನೀವು ನಡ್ರಿ. ಕೊಡ ಇವ್ರು ಎಲ್ಲಿ ಗುದ್ದಿಗೆ ಅಂಬರ್ಸ್ಕೊಂಡ್ ಕುಂದಿರ್ತಾರ ನೀ ಅಂತೀವಿ
ಸ್ವಲ್ಪ ಬೇಸ್ ಮಾಡ್ರಿ ಬಿಡಿ. ನಾಳೆ ಎಲ್ಲ ಸಾಮಾನು ಅಷ್ಟು ಬಂದು ಹೋಗ್ಬರ್ರಿ, ಬಂದ್ ನಿಮ್ಮ ತೊಗೊಂಡ್ ಕೇಳ್ತ ನಾನು.
ನೋಡ್ರಿ. ಇವು ನಾ 3 ದಿನ ಆಯ್ತ್ರಿ ಬಿಜಿ ಬಿದ್ದು ಲಗ್ನ ಲಗ್ನ ಅಂತ ಹೇಳ್ತೀವಿ. ನಮ್ಮ ಮನೆ ಪಕ್ಕಕ್ಕ ದುರ್ಗಪ್ಪನ ಲಗ್ನ, ಬಾಂಡೆ ಸಾಮಾನು ಕೊಟ್ಟಾರ ನೋಡ್ರಿ ಎಲ್ಲರೂ. ಯಾರ್ದಾರ ಹುಡುಗರು ಹಿಡಿ ಹಿಡಿಕೆ ಹಿಡಿ ಬಾ.
ಅಮರ ಇನ್ಸ್ಟಾಗ್ರಾಮ್ ಐಡಿ ಐತೇನ್ರಿ? ಇಲ್ಲ ಯೂಟ್ಯೂಬ್ ಚಾನಲ್ ಐತೆ?
ಏ ಹಿಡಿ ಬಾಪು, ಇಷ್ಟು ಹಿಡಿ ಬಾ, ನಾನು ನಿಂದಿರ್ತೀನಿ ಬಾ. ಹಾಂ
ತಡಿ ತಡಿ, ಇಲ್ಲ ಮತ್ತೆ ತಡಿ. ಅಲ್ರಿ, ಯೂಟ್ಯೂಬ್ ಚಾನಲ್ ಐತೇನ್ರಿ ನಿಮ್ದು?
ಹ್ಞೂ
ಐಡಿ ನಂಬರ್ ಏನ್ರಿ channel?
Savita life Kannada vlog, life Kannada vlog
Savita Savita life Kannada vlog.
vlog ನೋಡ್ರಿ.
ಇವಾಗ ಚೆಕ್ ಮಾಡಿಸ್ಬೇಕು ರಾತ್ರಿ.
3 ದಿನ ಆಯ್ತ್ರಿ, ನಮಗೂ ಒಮ್ಮೆ ನಿದ್ದಿಲ್ಲ. ನಿನ್ನ ರಾತ್ರಿ 1ಕ್ಕೆ ಮಕ್ಕೊಂಡಿವಿ. ಅವ್ರದ್ದೆಲ್ಲ ಅರ್ಶಿನ ಹಚ್ಚಿ ಏನದು ಗಂಧ ಹಚ್ಚಿ ಮದುಮಗನ್ ಮಾಡಿ 3 ದಿನ ಆಯ್ತ್ರಿ.
ಯೂಟ್ಯೂಬ್ ಚಾನಲ್ ಐತಂತ
ಲಗ್ನ ಲಗ್ನ ಅಂತ ಎಲ್ಲರೂ ಬರೀ ಗೌಡ್ಸನ್ ಇದ ಹೇಳ್ತಾಳ ಅನ್ನಂಗಾಗತ್ತ. ಲಗ್ನ ಮಾಡಿ ದುರ್ಗಪ್ಪಂದು ಈ ಬಾಂಡೆ ಸಾಮಾನ್ ಕೊಟ್ಟಾರ ನೋಡ್ರಿ. ಬಡವ್ರ ರೀತಿ ಆದ್ರೂನು ಬಡವ್ರ ಹತ್ರ ಬಂಡಿ ಅಷ್ಟು ಭಕ್ತಿ ಇರ್ತಂತಾರ. ತಮ್ಮ ಕೈಲಿ ಎಷ್ಟಾಗತ್ತ. ನಾನು 4 ಹೆಣ್ಣು ಎತ್ತಕಿನ ಅದೀನಿ ಅಂತ ಆಗ್ಲೆಲ್ಲ ಹೇಳ್ಕೊಂತಿರ್ತೀನಿ. ಒಂದ್ ಹೆಣ್ಣು ಹತ್ರ ಅಷ್ಟೇ ಪ್ರೀತಿ, 10 ಹೆಣ್ಣು ಹತ್ರ ಅಷ್ಟೇ ಪ್ರೀತಿ ಇರ್ತೈತಿ. ತಮ್ಮ ಕೈಲಿ ಎಷ್ಟಾಗತ್ತ ಅಷ್ಟ್ ಅವರು ಮಾಡ್ಯಾರ ನೋಡ್ರಿ. ಎಲ್ಲರೂ ನೋಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲರಿಗೂ ನಮಸ್ಕಾರ ರೀ. ಯಾರೇ ಆಗ್ಲಿ ಹೆಂಗ ಇರ್ಲಿ, ಹೆಣ್ಣು ಎತ್ ಮೇಲೆ ಅವ್ರ ಜೀವನ ಎಷ್ಟು ನರಮ್ ಆಗತ್ತಾ, ಎಷ್ಟ್ ಸಣ್ಣ ಆಗತ್ತ ಅನ್ನೋದು ನಾನು 4 ಹೆಣ್ಮಕ್ಳು ಅಂತ ಆಗ್ಲೆಲ್ಲ ಹೇಳ್ಕೊಂತೀನಿ ರೀ. ಆ ಅನುಭವ ನನಗೂ ಐತಿ. ಆ ಅಕ್ಕಗೂ ಎಷ್ಟು ಮಂದಿ ಹೆಣ್ಮಕ್ಳು ಅಂತ ಗೊತ್ತಿಲ್ಲ. ಎಷ್ಟ್ ಮಂದಿ ರೀ? ಅವ್ರಿಗೊಂದು ನನ್ಕಿನ ಕಮ್ಮಿ ಐತ್ರಿ, ಅವ್ರಿಗೆ 3 ಮಂದಿ ಹೆಣ್ಮಕ್ಳು ಅಂತ. ಹೆಣ್ಣು ನಡ್ದವ್ರ ಪರಿಸ್ಥಿತಿ ಹೆಣ್ಣು ನಡ್ದವ್ರಿಗೆ ಗೊತ್ತು. ನಾನು ನಿನ್ನ ಲಾಗ್ನ್ಯಾಗ ಮಾತಾಡೀನ್ರಿ. ಎಲ್ಲರಿಗೆ ನನ್ನಿಂದ ನಮಸ್ಕಾರ.
ನಮ್ಮ ಅತ್ತಿಗೆ ಒಂದ್ ಲೈಕ್ ಮಾಡ್ರಿ.
ಹಾ, ಅಕ್ಕ ಪಾಪ.
ನೋಡಿದ್ರಲ್ಲ ಇಷ್ಟೊತ್ತನ ವಿಡಿಯೋ ಹೆಂಗೆ ಅನ್ಸಿತ್ತು? ಖುಷಿ ಐತಲ್ರಿ? ಇನ್ನೂ ವಿಡಿಯೋ ಮಾಡಬೇಕು, ಇನ್ನೂ ನೋಡ್ಬೇಕಾಗಿತ್ತು. ಸಾಕಾಗ್ಲೇ ಇಲ್ರಿ ನನಗೂ ನೋಡೋದಿಕ್ಕೆ. ಅದೊಂಥರ ನಮ್ಮ ಹಳ್ಳಿ ಕಡೆ ಎಲ್ಲ, ಹಳ್ಳಿ ಅಲ್ಲಿ ಬಿಡ್ರಿ ನಮ್ಮೂರ, ನಾ ಹಳ್ಳಿ ಅಂತಂದ್ರೆ ನಮ್ಮೂರ ನೋಡಿದವರು. ನಾನು ಒಳ್ಳೆ ನಮ್ಮೂರಿಗೆ ಹೋದಾಗ ಯಾಕವ್ವ ನಮ್ಮೂರು ಹಳ್ಳಿ ಅಂತೇನು, ನಮ್ಮೂರು ಅಲ್ಲವ್ವ, ನಮ್ಮೂರು ಕೂಡ ಮುನ್ಸಿಪಾಲ್ಟಿ ಆಗಿ ದೊಡ್ಡ ಊರು ಅಂತಾರ. ನಮ್ಮೂರು ದೊಡ್ಡ ಊರು, ಯಾರಿಗೇ ಆಗಲ್ಲಕ್ಕ ಅದು ಊರು ಸಣ್ಣದಿರ್ಲಿ ದೊಡ್ಡದಿರ್ಲಿ, ನಮ್ಮೂರು ನಮ್ಮದು ಅನ್ನೋದು ಒಂದು ದೊಡ್ಡ ಅಭಿಮಾನ ಇದ್ದೇ ಇರ್ತೈತಿ. ಅದು ಇರಲಿ. ಸೊ ಹೆಂಗೆ ಅನ್ಸಿತ್ತು ವಿಡಿಯೋದ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೇನು ಹೇಳಬೇಕು ಗೊತ್ತಿಲ್ಲ. ಒಟ್ಟಿನಲ್ಲಿ ವಿಡಿಯೋ ಖಂಡಿತವಾಗ್ಲೂ ಲೈಕ್ ಕೊಡ್ರಿ. ಇವಾಗ ನಿಮ್ಮ ಸಪೋರ್ಟ್ ಭಾಳ ಅವಶ್ಯಕತೆ ಐತಿ ನಮಗೆ, ಹಾಗಾಗಿ ಸೊ ಮತ್ತೆ ಸಿಗೋಣ. ಇಷ್ಟೇ ಇವತ್ತಿನ ಬ್ಲಾಗ್ದೊಳಗೆ. ಬಾಯ್.